ಮಿಸ್ಟರ್ ಟ್ರಂಪ್ ಅವರೇ, ಎಚ್ಚರಿಕೆ, ಎಚ್ಚರಿಕೆ! ಮಾನ್ಯ ಪ್ರಧಾನಮಂತ್ರಿ ಅವರೇ, ಎಚ್ಚರಿಕೆ, ಎಚ್ಚರಿಕೆ! ಭಾರತ ದೇಶವನ್ನು ಒತ್ತಿಡಲು ಬಿಡುವುದಿಲ್ಲ. ಎಲ್ಲ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು. ರೈತರಿಗೆ
ರಾಜ್ಯ ಸರ್ಕಾರಕ್ಕೆ,
ರೈತರಿಗೆ ಸಹಾಯ ಕೊಡಲೇಬೇಕು.
ಸರ್ಕಾರಕ್ಕೆ, ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಎಸ್ಕೆಎಂ ಒಂದಾಗಿ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ! ಎಸ್ಕೆಎಂ ಜಿಂದಾಬಾದ್, ಜಿಂದಾಬಾದ್! ರೈತರೇ ಒಂದಾಗಿ, ರೈತರೇ ಒಂದಾಗಿ! ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ.
ಜೊತೆಗೆ ಭಾರತ ದೇಶವನ್ನ ಇವತ್ತು ಗುಲಾಮನಾಗಿ ಮಾಡಕ್ಕೆ ಹೊಂಟಿರ್ತಕ್ಕಂಥ ಅಮೆರಿಕದ ಅಧ್ಯಕ್ಷ ಡಾಕ್ಟರ್ ಟ್ರಂಪ್ ಅವರು ಮಾಡ್ತಕ್ಕಂಥ ನೀತಿಯನ್ನ 50% ಟ್ಯಾಕ್ಸ್ ಹಾಕಿ ನಮ್ಮ ದೇಶದ ಬೆಳೀತಕ್ಕಂಥ ಭತ್ತಕ್ಕೆ, ಹತ್ತಿಗೆ ಮತ್ತು ಶೇಂಗಾ, ಸೂರ್ಯಪಾನ, ಕುಸುಬಿ ಬೆಳೆಗಳಿಗೆ ಬೆಲೆಗಳನ್ನು ಕೂಡಲೇ ಇಳಿಸ್ತಕ್ಕಂಥ ಕೆಲಸ ಮಾಡಕ್ಕೆ ಹೊಂಟಿರ್ತಕ್ಕಂಥ ಅಮೆರಿಕದ ಅಧ್ಯಕ್ಷರ ತನ್ನ ನೀತಿಯನ್ನ ಕೈ ಬಿಡಬೇಕಂತ ಎಚ್ಚರಿಕೆಯನ್ನು ಮೊದಲನೇದಾಗಿ ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ಅವರಿಗೆ ಇವತ್ತು ಹೋರಾಟ ಮಾಡಕ್ಕೆ, ಇವತ್ತು ಅವರಿಗೆ ಆಗ್ರಹ ಮಾಡಕ್ಕೆ ಬಂದಿದ್ದೀವಿ. ಇವತ್ತು ನಮಗೆ ನಮ್ಮ ದೇಶದ ಬೆಳೆದಂತ ರೈತರು ಈಗಾಗಲೇ ಸಬ್ಸಿಡಿ ಅತಿ ಕಡಿಮೆ ಇದೆ, 2% ಟ್ಯಾಕ್ಸ್ ಇದೆ, ಕಮಿಷನ್ ಇದೆ. ಆದ್ರೆ ಅಮೆರಿಕದಲ್ಲಿ 48% ಇವತ್ತು ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಂಪನಿಗಳಿಗೆ ಇವತ್ತು ಕೃಷಿ ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ಸಹಾಯ ಕೊಡ್ತಕ್ಕಂಥ ರೀತಿ ಇರುವಾಗ ನಮ್ಮ ರೈತರಿಗೆ ಕೊಡ್ತಕ್ಕಂಥ 2% ಕೂಡ ಬಂದ್ ಮಾಡ್ಬೇಕಂತೇಳಿ ಅಮೆರಿಕದ ಅಧ್ಯಕ್ಷ ಷರತ್ತು ಹಾಕಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ರೈತರ ಒಕ್ಕಲ್ತನ ಹಾಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಇವರು ಸಾಂಕೇತಿಕ ಹೋರಾಟ ಅಲ್ಲ ಇದು. ನಮ್ಮ ದೇಶ ಆಳ್ತಕ್ಕಂಥ ಪ್ರಧಾನಮಂತ್ರಿ, ಬಿಜೆಪಿಯ ಪ್ರಧಾನಮಂತ್ರಿ ನಾವು ಹೇಳ್ತಾ ಇದ್ದೀವಿ, ಈಗಾಗಲೇ ಇಂಗ್ಲೆಂಡ್ ಸರ್ಕಾರದಲ್ಲಿ ಇವತ್ತು ಸಹಿ ಹಾಕಿ ಬಂದಿದ್ದೀರಿ ನೀವು. ಅಂದ್ರೆ ಭಾರತ ದೇಶದ ರೈತರನ್ನು ಒತ್ತಿ ಇಟ್ಟಿದ್ದೀರಿ. ನಮ್ಮ ದೇಶದಲ್ಲಿ ಬೆಳೆತಕ್ಕಂಥ ಉತ್ಪಾದನೆಗಳನ್ನ ಇವತ್ತು ಅವರು ಯಾವುದೇ ಟ್ಯಾಕ್ಸ್ ಇಲ್ಲಾರ್ದೆ ಭಾರತ ದೇಶಕ್ಕೆ ತಗೊಳ್ಬೇಕಂತೇಳಿ ಜೀರೋ ಟ್ಯಾಕ್ಸ್ ನಲ್ಲಿ ಇವತ್ತು ನಮ್ಮ ದೇಶಕ್ಕೆ ಇವತ್ತು ಅಲ್ಲಿ ಇರ್ತಕ್ಕಂಥ ಕೃಷಿ ಸಾಮಗ್ರಿಯನ್ನು ಕಳಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಒಕ್ಕಲ್ತನ ಈಗಾಗಲೇ ದುಬಾರಿ ಗೊಬ್ಬರ, ದುಬಾರಿ ಬೀಜ, ಕ್ರಿಮಿನಾಶಕ, ಇವತ್ತು ಮಿಷನ್ಗಳ ಬೆಲೆಗಳು ಹೆಚ್ಚಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೆಚ್ಚು ಖರ್ಚು ಮಾಡಿರ್ತಕ್ಕಂಥ ರೈತರಿಗೆ ಉತ್ಪಾದನೆ ಕಡಿಮೆ ಇದೆ. ಈಗಾಗಲೇ ಸಾವಿರಾರು ಜನ ಇವತ್ತು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ, ಹತ್ತಿಗೆ ದಾಣಿ ಇಲ್ಲ, ಮೆಣಸಿನಕಾಯಿ ಬೆಲೆ ಇಲ್ಲ, ತೊಗರಿಗೆ ಬೆಲೆ ಇಲ್ಲ, ಭತ್ತಕ್ಕೆ ಬೆಲೆ ಇಲ್ಲ. ಇಂಥ ಕಷ್ಟದಲ್ಲಿ ಈಗಾಗಲೇ ಸಾಲ ಸೂಲಾಗಿ ಬ್ಯಾಂಕ್ ಸಾಲ ಕಟ್ಟಕ್ಕಾಗಲಿಲ್ಲ, ಸಾಹುಕಾರ ಸಾಲ ಕಟ್ಟಕ್ಕಾಗಲಿಲ್ಲ. ಇಂಥ ಪರಿಸ್ಥಿತಿ ಎಣ್ಣೆ ಕೂಡ ಸಾಯ್ತಾ ಇದ್ದಾರೆ ರೈತರು. ಆದ್ರೆ ಇಂಥ ಪರಿಸ್ಥಿತಿಯನ್ನ ಇನ್ನೂ ಬಿಗಲಾಡಿಸಿ ಇವತ್ತು ರೈತರ ಭೂಮಿಯನ್ನ ಕಂಪನಿಗಳು ಒತ್ತಿಡಕ್ಕೆ ಕಸಗಳಕೊಂಡಿರ್ತಕ್ಕಂಥ ರೀತಿಯನ್ನ ಕೇಂದ್ರ ಸರ್ಕಾರ ಕೈ ಬಿಡಬೇಕಂತಕ್ಕಂಥ ಮಾತನ್ನ ಭಾರತ ದೇಶದ ಪ್ರಧಾನಮಂತ್ರಿಗೆ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಬಂಧುಗಳೇ.